ರಾಜಣ್ಣ ಒಕ್ಕಲಿಗ ವಿರೋಧಿಯಾಗಿದ್ದಿದ್ರೆ ಇವತ್ತು ನಾವ್ಯಾರೂ ಅಧಿಕಾರದಲ್ಲೇ ಇರ್ತಿರ್ಲಿಲ್ಲ ಎಂದು ಮಧುಗಿರಿಯಲ್ಲಿ ಒಕ್ಕಲಿಗ ಮುಖಂಡರು ಸ್ಪಷ್ಟವಾಗಿ ಹೇಳಿಕೆ ನೀಡಿದ್ದಾರೆ. ಕೆಎನ್ ರಾಜಣ್ಣ ಒಕ್ಕಲಿಗ ವಿರೋಧಿ ಎಂದು ನಾಲಿಗೆ ಹರಿಬಿಟ್ಟು ಮಾತನಾಡಿದರೆ ಪರಿಣಾಮಗಳು ಗಂಭೀರವಾಗುತ್ತವೆ. ಕುಣಿಗಲ್ ಶಾಸಕರಿಗೆ ಕೆಎನ್ ರಾಜಣ್ಣ ಹೆಸರನ್ನ ಎತ್ತಲು ಯಾವ ನೈತಿಕತೆಯೂ ಇಲ್ಲ ಎಂದು ಮಧುಗಿರಿಯ ಒಕ್ಕಲಿಗ ಮುಖಂಡರು ಒಂದಾಗಿ ಸುದ್ದಿಗೋಷ್ಠಿಯಲ್ಲಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾ ಸಹಕಾರ ಬ್ಯಾಂಕ್ ಕುರಿತು ಮಾತನಾಡಿದ ಮುಖಂಡರು, ಡಿಸಿಸಿ ಬ್ಯಾಂಕ್ನಲ್ಲಿ ಶೇಕಡಾ ಐವತ್ತಕ್ಕೂ ಹೆಚ್ಚು ಸಾಲ ಒಕ್ಕಲಿಗ ಸಮುದಾಯಕ್ಕೆ ನೀಡಲಾಗಿದೆ. ಮಧುಗಿರಿ ಭಾಗದಲ್ಲಿ ಎಸ್ಸಿ ಎಸ್ಟಿ ಸಮುದಾಯ ಹೆಚ್ಚಾಗಿರುವುದರಿಂದ ಅವರಿಗೆ ಹೆಚ್ಚಿನ ಸಾಲ ವಿತರಣೆಯಾಗಿದೆ ಎಂದು ಸ್ಪಷ್ಟಪಡಿಸಿದರು. ಜಿಲ್ಲಾ ಸಹಕಾರ ಬ್ಯಾಂಕ್ ರೈತರ ಬ್ಯಾಂಕ್ ಆಗಿದ್ದು, ಅದಕ್ಕೆ ಅಗೌರವ ತರುವಂತಹ ಹೇಳಿಕೆಗಳನ್ನು ತಕ್ಷಣವೇ ಹಿಂತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿದರು. ಸೂಕ್ತ ಮಾಹಿತಿ ಇಲ್ಲದೆ ವಿಧಾನಸಭೆ ಕಲಾಪದಲ್ಲಿ ಬೇಕಂತಲೇ ಟೀಕೆ ಮಾಡಿರುವುದಾಗಿ ಆರೋಪಿಸಿ ಕೆಎನ್ಆರ್ ಹಾಗೂ ಆರ್ಆರ್ ಬಳಗದ ವತಿಯಿಂದ ಹೋರಾಟದ ಎಚ್ಚರಿಕೆ ನೀಡಲಾಯಿತು.
ಜಿಲ್ಲೆಯಲ್ಲಿ ಎಸ್ ಸಿ ಎಸ್ ಟಿಗಳಿಗೆ, ಹಿಂದುಳಿದಿರ್ತಕ್ಕಂಥವ್ರಿಗೆ, ಬಟ್ ಎಲ್ಲರಿಗೂ ಸಾಮೂಹಿಕವಾಗಿ ಎಲ್ಲರೂ ಸಾಲ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಅಸೆಂಬ್ಲಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯವರು ಅಲ್ಲಿ ಹೇಳಿದ್ದಾರೆ, ಕುಣಿಗಲ್ನಲ್ಲಿ ಇಪ್ಪ ಕುಣಿಗಲಲ್ಲಿ ಕೇವಲ ಎಂಟು percent S C S T ವಾಸ ಮಾಡ್ತಾ ಇರ್ತಕ್ಕಂಥದ್ದು, ಮಧುಗಿರಿ ತಾಲೂಕಲ್ಲಿ ಇಪ್ಪತ್ತೆಂಟು ಪರ್ಸೆಂಟ್ ಅಧಿಕ ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗದವರು ವಾಸ ಮಾಡ್ತಾ ಇರ್ತಕ್ಕ, ಅದಕ್ಕೋಸ್ಕರ ಅಲ್ಲಿ ಹೆಚ್ಚಿನ ಸಾಲ ಕೊಟ್ಟಿರ್ಬೋದು ಬಿಡಪ್ಪ ಅಂತ ಅಲ್ಲಿ ಆಲ್ರೆಡಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಆದರೆ ಅವ್ರ ಹಿಂಬಾಲಕರು ನಿನ್ನೆ ದಿವಸ ಯಾವುದೋ ಒಂದು ಯೂಟ್ಯೂಬಲ್ಲೋ ಮತ್ತೊಂದರಲ್ಲೋ ಮಾತಾಡಿ ಮಾತಾಡಿರ್ತಕ್ಕಂಥದ್ದು, ರಾಜಣ್ಣನವರ ಘನತೆಗೆ ಧಕ್ಕೆ ತರ್ತಕ್ಕ ಧಕ್ಕೆ ತರತಕ್ಕಂಥದ್ದೆಲ್ಲ ನೀವು ಮಾತಾಡಿರ್ತಕ್ಕಂಥದ್ದು ಅಂತ ಹೇಳಿದ್ದಾರೆ. ರಾಜಣ್ಣನವರು ಈ ಜಿಲ್ಲೆಗೆ ಅಲ್ಲ, ರಾಜ್ಯಕ್ಕೆ ಅಲ್ಲ, ಎಲ್ಲ ಕಡೆನೂ ಅವರ ಸಂಸ್ಕಾರ ಗೊತ್ತಿದೆ, ಯಾವ ರೀತಿಯ ಸಂಸ್ಕಾರ ಇದೆ ಅನ್ನೋದನ್ನ. ಅದನ್ನು ಯಾರು ಇನ್ನೊಬ್ಬರ ಕಡೆಯಿಂದ ಹೇಳಿಸ್ಕೊಂಡು ಕಲಿಬೇಕಾದಂಥ ಅನಿವಾರ್ಯತೆ ಅವರಲ್ಲಿ ಇಲ್ಲ. ಅದನ್ನು ಮತ್ತೊಮ್ಮೆ ಅದು ಪುನರ್ವರ್ತನೆ ಮಾಡಿ ಹೇಳ್ತಾ ಇದ್ದೀನಿ, ನೀವು ಹೇಳಿರ್ತಕ್ಕಂಥದ್ದು ಭಾಳ ತಪ್ಪು, ಅದನ್ನು ತಿದ್ಕೊಳ್ಳಿ. ರಾಜಣ್ಣವ್ರ ಕಾಲಿಗೆ ಇದೇ ರಂಗನಾಥ್ ಅವರು ಎರಡು ಮೂರು ಬಾರಿ ಬಿದ್ದು ನಿಮ್ಮಲ್ಲಿರ್ತಕ್ಕಂಥ ಗುಣಗಳು ನನಗೂ ಹೇಳ್ಕೊಡಿ ಸ್ವಾಮಿ, ನಿಮ್ಮಲ್ಲಿರ್ತಕ್ಕಂಥ ರಾಜಕೀಯ ಗುಣಗಳು ನನಗೂ ಹೇಳ್ಕೊಡಿ ಸ್ವಾಮಿ ಅಂತ ಕೇಳಿರ್ತಕ್ಕಂಥ ಕಣ್ಣ ನೋಡಿದೀವಿ ನಾವೀಗ. ಆ ಕೇಳಿರ್ತಕ್ಕಂಥ ರಂಗನಾಥ್ ಅವರೇ ಮತ್ತೆ ಒಂದು ಮಾತಾಡ್ತಾ ಇದ್ದಾರೆ ರಾಜಣ್ಣವ್ರ ಬಗ್ಗೆ. ನೀವು ಅನುಯಾಯಿಗಳು ಯಾವುದೇ ಕಾರಣಕ್ಕೂ ಮತ್ತೆ ಎಂಟ್ರಿ ಆಗಿ ರಾಜಣ್ಣವ್ರ ಬಗ್ಗೆ ಘನತೆ ಗೌರವದ ಬಗ್ಗೆ ದಯಮಾಡಿ ಮಾತಾಡಬೇಡಿ. ಮಾತಾಡಿದ್ರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಅಹಿಂದ ಮುಖಂಡರುಗಳು ಒಟ್ಟಾಗಿ ಸೇರಿಕೊಂಡು ಹೋರಾಟ ಮಾಡಬೇಕಾದಂಥ ಅನಿವಾರ್ಯತೆ ಉದ್ಭವ ಆದರೂ ಆಗ್ತದೆ. ಎಲ್ಲ ಸಮಾಜದ ಬಡವರ ಏಳಿಗೆಗಾಗಿ ಏಳಿಗೆಗಾಗಿ ಶ್ರಮಿಸ್ತಾ ಇರ್ತಕ್ಕಂಥ ಒಬ್ಬ ನಾಯಕ, ರಾಜಕಾರಣಿ, ಒಬ್ಬ ಸಹಕಾರಿ, ಅಂತಹ ಸಹಕಾರಿ ವಿರುದ್ಧ ದಯಮಾಡಿ ಅಗೌರವ ತರ್ತಕ್ಕಂಥ ಕೆಲಸ ನೀವು ಯಾರು ಮಾಡಬೇಡಿ. ಅವ್ರೇನಾದ್ರು ನಿಮ್ಮ ದುಡ್ಡಲ್ಲಿ ಬಂದ್ಬಿಟ್ಟು ಏನಾದ್ರು ಅವ್ರು ಎರಡು ಪೆಗ್ ಎಣ್ಣೆ ಹಾಕಿದ್ರಂತ ಹೇಳ್ತಿಲ್ಲ ಅವರು. ಅವ್ರ ಸ್ವಂತ ದುಡ್ಡಲ್ಲಿ ಎಣ್ಣೆ ಹಾಕ್ತಾರೆ, ಸ್ವಂತ ದುಡ್ಡಲ್ಲಿ ಖರ್ಚು ಮಾಡ್ಕೊಂಡಿದ್ದಾರೆ. ಯಾವುದೇ ರಾಜಕಾರಣದ ಹಣ ಗಳಿಸಿಲ್ಲ ನಿಮ್ಮಂಗೆ. ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ಅವ್ರ ಬಗ್ಗೆ ನೀವು ಎರಡು ಪೆಗ್ಗಾಗಿ ಮಾತಾಡ್ತೀರಂತ ಅಗೌರವ ಮಾತಾಡ್ತೀರ, ನಮಗೆಲ್ಲ ಕೇಳಿಸ್ತಕ್ಕಂಥ ವಿಚಾರ ಇದು.
ಅದು ಅಲ್ಲಿಗೆ ಆಯಿತು. ತಿರ್ಗಿ ಯಾರೋ ಮನೆ ಎಲ್ಲರೂ ಸೇರಿಕೊಂಡು ಆ ಥರ ಈ ಥರ ಅಂಥೇಳಿ ತೀಕ್ಷ್ಣವಾಗಿ ನಮ್ಮ ಶಾಸಕರ ಬಗ್ಗೆ ಲಘುವಾಗಿ ಮಾತಾಡೋರು. ಅದು ಸರಿಯಲ್ಲ ಅಂತ ನಮ್ಮ ವಾದ. ಏಕೆಂದರೆ ಒಂದೇ ಪಕ್ಷದಲ್ಲಿದ್ದೀವಿ, ಏನಾದರೂ ವ್ಯತ್ಯಾಸಗಳಾಗಿದ್ದರೆ ಅದು ಸರಿಪಡಿಸ್ಕೋಬೇಕು. ಅದು ಬಿಟ್ಟು ನಾವು ಹೊರಗಡೆ ಹೋದರೆ ಇದಕ್ಕೆ ಅರ್ಥ ಏನು ಬರುತ್ತೆ?
ಅದಕ್ಕೆ ಇದೆಲ್ಲ ಸರಿ ಇಲ್ಲ. ಈ ಥರ ಬೆಳವಣಿಗೆಗಳು ನಮ್ಮ ಪಕ್ಷಕ್ಕೂ ಒಳ್ಳೆಯದಲ್ಲ, ನಮಗೂ ಒಳ್ಳೆಯದಲ್ಲ. ನಿಜ. ಹಂಗಾರೆ ನೀರಾವರಿ ಸೌಲಭ್ಯ ಅಲ್ಲಾಯ್ತು, ಇಲ್ಲಿ ಯಾಕೆ ಆಗಲಿಲ್ಲ? ನಾವು ಅದನ್ನು ಕೇಳ್ಬೋದಲ್ವ? ಏನೋ ಒಂದು ಸ್ವಲ್ಪ ಇಲ್ಲಿ ಬಡವರಿದ್ದಾರೆ, ಸೌಲಭ್ಯಗಳಿಲ್ಲ ಅಂತ, ಕುಡಿಯೋ ನೀರೇ ಸಿಗಲ್ಲ ನಮ್ಗೆ ಒಂದೊಂದು ಸಾರಿ ಅಂತ ಕ್ಲಿಷ್ಟವಾದಂಥ ಪರಿಸ್ಥಿತಿ. ಸ್ವಲ್ಪ ಏನೋ ಬಡವ್ರಿಗೆ ಸಹ, ಅದು ರೈತರಿಗೆ, ನಮ್ಮದೇ ಪಕ್ಷ ಎಲ್ಲ ಬೇರೆ ಅಲ್ಲ. ಹಾಗಾಗಿ ಇದನ್ನು ನಾವು ಇವತ್ತು ಅವ್ರು ಮಾತಾಡಿರ್ತಕ್ಕಂಥದ್ದು ಮುಂದೆ ಆಗಬಾರ್ದು ಅಂತೇಳಿ.
ಏನು ರಂಗನಾಥ್ ಅವರ ಅನುಯಾಯಿಗಳು ಅನುಯಾಯಿಗಳು ಈ ನಿನ್ನೆ ಈ ಫೇಸ್ಬುಕ್ಕಲ್ಲಿ ನಮ್ಮ ಒಕ್ಕಲಿಗರು ವಿರೋಧಿ ಅಂತೇಳಿ ಏನು ಕೆ ಎನ್ ರಾಜಣ್ಣನವ್ರನ್ನ ಟೀಕೆ ಮಾಡಿರ್ತಾರೆ, ಅವ್ರಿಗೆಲ್ಲ ನಾನು ಒಂದು ಉತ್ತರ ಕೊಡೋಕ್ಕೆ ಬಯಸ್ತೀನಿ. ಯಾಕೆಂತಂದರೆ ನಮ್ಮ ಮಧುಗಿರಿ ತಾಲೂಕಿನಲ್ಲಿ, ಈ ತುಮಕೂರು ಜಿಲ್ಲೆಯಲ್ಲಿನೇ ಅತಿ ಹೆಚ್ಚು ಒಕ್ಕಲಿಗರಿಗೇನೆ ಡಿ ಸಿ ಸಿ ಬ್ಯಾಂಕಲ್ಲಾಗಿರ್ಬೋದು, ಜಿಲ್ಲಾ ಸಹಕಾರಿ ಬ್ಯಾಂಕಲ್ಲಾಗಿರ್ಬೋದು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯೋಗವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಅವ್ರಿಗೆ ಸರಿಯಾದ ಮಾಹಿತಿನೇ ಇಲ್ಲ. ಅವ್ರ ತಾಲೂಕಲ್ಲಿ ಫಸ್ಟ್ ಎಷ್ಟು ಸೊಸೈಟಿಗಳಿದ್ದಾವೆ, ಎಷ್ಟು ಜನಕ್ಕೆ ಸಾಲ ಸೌಲಭ್ಯ ಕೊಟ್ಟವ್ರೆ, ಅದೇ ಅವ್ರಿಗೆ ಮಾಹಿತಿ ಇಲ್ಲ. ಒಬ್ಬ ಅಧಿಕಾರಿನ ಅವರು ಹಿಡಿತದಲ್ಲಿ ಇಟ್ಕೊಳಕ್ಕೆ ಆಗ್ದಲೆ ಸೆಷನಲ್ಲಿ ಒಬ್ಬ ಅಧಿಕಾರಿ ನನಗೆ ತೊಂದರೆ ಕೊಡ್ತಾರೆ ಅಂತ ಹೇಳ್ಕೊಳಕ್ಕೆ ಅವ್ರಿಗೆ ನಾಚಿಕೆ ಆಗ್ಬೇಕಾಗ್ತದೆ. ಯಾಕಂದರೆ ಅವರು ಮಾಹಿತಿ ಸಂಪೂರ್ಣ ಮಾಹಿತಿ ತಗೊಂಡು ಆಮೇಲಿಂದ ಅವರು ಅಲ್ಲಿ ಮಾತಾಡಬೇಕಾಯಿತು ಆ ಒಂದು ಜಾಗದಲ್ಲಿ. ಮತ್ತು ನಮ್ಮ ಮಧುಗಿರಿ ತಾಲೂಕಿಗೆ ಹೆಚ್ಚಿನ ಸಾಲ ಸೌಲಭ್ಯ ಏನಕ್ಕೆ ಕೊಟ್ಟವ್ರೆ ಅಂದರೆ ಹಿಂದುಳಿದ ಪ್ರದೇಶ, ಒಂದು ನೀರಾವರಿ ಸೌಲಭ್ಯ ಇಲ್ಲ, ಮತ್ತು ಈ ಒಂದು ಜನಗಳ ಆರ್ಥಿಕ ಪರಿಸ್ಥಿತಿ ಏನು, ನಾವು ಏನೋ ಗಡಿ ಬ ಪ್ರದೇಶದಲ್ಲಿದ್ದೀವಿ, ಏನೋ ಆಂಧ್ರ ಗಡಿ ಪ್ರದೇಶದಲ್ಲಿದ್ದೀವಿ, ಮಳೆ ಕಡಿಮೆ, ಬೆಳೆ ಕಡಿಮೆ. ಆ ಒಂದು ನಿಟ್ಟಿನಲ್ಲಿ ಆರ್ಥಿಕ ಪರಿಸ್ಥಿತಿಯನ್ನು ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗ್ಬೇಕು ಅಂತೇಳಿ ಈ ಒಂದು ಭಾಗದಲ್ಲಿ ಕೊರಟಗೆರೆ ಆಗಿರ್ಬೋದು, ಶಿರಾ ಆಗಿರ್ಬೋದು, ಮಧುಗಿರಿ ಆಗಿರ್ಬೋದು, ಪಾವಗಡ ಆಗಿರ್ಬೋದು, ಈ ರೀತಿ ಈ ಎಲ್ಲ ವಿವಿಧ ತಾಲೂಕುಗಳಿಗೆ ಅವರು ಒತ್ತನ್ನು ಕೊಟ್ಟು ಮಾಡಿರ್ತಕ್ಕಂಥ.
ಎಲ್ಲ ಏನು ನಮ್ಮ ಸಾಹೇಬರು ಶ್ರಮ ಹಾಕಿರೋದ್ರಿಂದ ಈಗ ಬರ್ತಾ ಇದೆ. ಅದಕ್ಕೆ ಈಗಾಗಲೇ ಇನ್ನೂ ಏನು ನಮಗೆ ನೀರಿನ ಸೌಲಭ್ಯ ಯಾವುದು ಪರ್ಮನೆಂಟಾಗಿ ಇಲ್ಲವೇ ಇಲ್ಲ. ಇವರಿಗೆಲ್ಲ ಆರ್ಥಿಕವಾಗಿ ಸದೃಢವಾಗಿದ್ದಾರೆ, ನಮಗೆ ಕೊಟ್ಟಂಗೆ ಅವ್ರು ಕೊಡಿ ಅಂತ ಹೇಳೋಕ್ಕಾಗಲ್ಲ. ಈಗ ನೋಡಿ, ಉದಾಹರಣೆಗೆ ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷವಾದಂಥ ಸ್ಥಾನಮಾನ ಕೊಡ್ತು ಕೇಂದ್ರ ಸರ್ಕಾರ, ಎಲ್ಲರೂ ಒತ್ತಾಯ ಯಾಕೆ ಕೊಡ್ತು ಅಂದರೆ ಅಲ್ಲಿ ಅತಿ ಹಿಂದುಳಿದಂಥ ಪ್ರದೇಶ, ಅದಕ್ಕೆ ಪ್ಯಾಕೇಜ್ಗಳನ್ನು ಕೊಟ್ಟು ಸಾವಿರಾರು ಕೋಟಿ ಕೊಟ್ಟು ಅದನ್ನು ಸಮತೋಲನ ಮಾಡೋಕ್ಕೆ ಮಾಡ್ತಾ ಇದ್ದಾರೆ. ಹಂಗೇನೆ ಈ ಕುಣಿಗಲ್ ಥರ ಮಧುಗಿರಿ ಆಗಬೇಕು ಅಂತಕ್ಕಂಥದ್ದು ರಾಜಣ್ಣರ ಆಶಯ. ಆ ಕಡೆ ತಾಲೂಕಲ್ಲಿ ಇರ್ತಕ್ಕಂಥ ಬಲಿಷ್ಠ ರೈತರ ಥರ ನಮ್ಮಲ್ಲೂ ರೈತರು ಬಲಿಷ್ಠರಾಗಬೇಕು ಅಂತ ಉದ್ದೇಶದಿಂದ ಕೊಟ್ಟಿರ್ತಾರೆ, ಬಿಟ್ಟರೆ ಬೇರೆ ಉದ್ದೇಶ ಅಲ್ಲ. ಆಮೇಲೆ ಸರ್ಕಾರದಿಂದ ಯಾವುದಾದ್ರೂ ಒಂದು ಐನೂರು ಕೋಟಿನೋ ಸಾವಿರ ಕೋಟಿನೋ ತಂದು ಕೊಡಲಿ, ಅವಾಗ ಏನಾಗುತ್ತೆ, ಮಧುಗಿರಿಗೆ ಎಷ್ಟು ಬರ್ತೈತೆ ಅದ್ರಾಗ ಸಾವಿರ ಕೋಟಿ ಬಂದಾಗ ಹತ್ತು ತಾಲೂಕಲ್ಲಿ ನೂರು ಬಂದರೆ ಕುಣಿಗಲ್ಗೂ ನೂರು ಕೊಡ್ತಾರೆ. ನೀವು ಕೊಡಿಸ್ಬೋದಲ್ಲ, ಪ್ರಭಾವಿಗಳಿದ್ದೀರಾ ನೀವು, ಅಲ್ಲಿಂದ ಕೊಡಿಸಿ ಅದರಲ್ಲಿ ಪಾಲು ಕೇಳಿ, ಅದರಲ್ಲಿ ನಾವು ಯಾವುದೋ ಏನು ವ್ಯತ್ಯಾಸ ಇರಲ್ಲ. ಅದು ಬಿಟ್ಬಿಟ್ಟು ರೈತರಿಂದ ಮತ್ತು ಗ್ರಾಹಕರಿಂದ ಹಾಕಿರ್ತಕ್ಕಂಥ ಠೇವಣಿನಲ್ಲಿ ಸಾಲ ಕೊಡ್ತಕ್ಕಂಥದ್ದು ನಮ್ಮ ಆಡಳಿತ ಮಂಡಳಿ ಮತ್ತು ಅಧ್ಯಕ್ಷರಿಗೆ ಅದು ಪರಮಾಧಿಕಾರ, ಅವರ ವಿವೇಚನೆ ಬಿಟ್ಟಿದ್ದು. ಯಾರ್ಯಾರು ಹಿಂದುಳಿದವರೇ ಮತ್ತು ದಲಿತರವರೇ ಆರ್ಥಿಕವಾಗಿ ಹಿಂದುಳಿದವರನ್ನ ಸಮಾನತೆಗೆ ತರೋದಕ್ಕೆ ಅವರು ಆ ಮೊದಲನೇ ಆದ್ಯತೆ ಕೊಡ್ತಾ ಇದ್ದಾರೆ. ಹಂಗಾಗಿ ಅವ್ರು ಏನು ಮಾತಾಡಿರ್ತಕ್ಕಂಥದ್ದು ಎಲ್ಲ ಅದು ನಿರಾಧಾರ ಅಂತಕ್ಕಂಥ ಮಾತನ್ನು ಹೇಳಿ, ಒಂದು ಮಾತೇನೆಂದರೆ ನಮ್ಮ ಕಡೆ ಸ್ವಲ್ಪ ದಲಿತರು ಹಿಂದುಳಿದವ್ರದವರು ಅವರೆಲ್ಲ ಹೆಚ್ಚಿರೋದ್ರಿಂದ ಅವ್ರಿಗೆ ಆರ್ಥಿಕ ಸಹಾಯನ ಹೆಚ್ಚು ಮಾಡಿದರೆ ಅಂಕಿಅಂಶಗಳ ಪ್ರಕಾರ ಅಲ್ಲಿ ಎಂಟತ್ತು ಪರ್ಸೆಂಟ್ ಅಷ್ಟೇ ಇರೋದು ಕುಣಿಗಲಲ್ಲಿ. ಹಂಗಾಗಿ ಈ ಕಡೆ ಇರ್ತಕ್ಕಂಥ ಜನ ಆ ಕಡೆ ಇರ್ತಕ್ಕಂಥ ಜನ ಆರ್ಥಿಕವಾಗಿ ಚೆನ್ನಾಗಾಗಲಿ, ಒಂದೇ ಸಮ ಆಗಲಿ ಅಂತ ಉದ್ದೇಶದಿಂದ ಕೊಟ್ಟಿದ್ದಾರೆ. ಬಿಟ್ಟರೆ ಬೇರೆ ಅವರು ಹೇಳಿರ್ತಂಥ ಅಂತ ದುರುದ್ದೇಶದಿಂದ ಯಾವುದೂ ಸಾಲ ಕೊಟ್ಟಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ.
ಮಧುಗಿರಿಯ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಲ್ಲಿಕಾರ್ಜುನಯ್ಯ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋಪಾಲಯ್ಯ, ನಿಕಟಪೂರ್ವ ಪುರಸಭೆ ಅಧ್ಯಕ್ಷ ಲಾಲಾಪೇಟೆ ಮಂಜುನಾಥ್, ಕೆಎಂಎಫ್ ನಿರ್ದೇಶಕ ನಾಗೇಶ್ ಬಾಬು, ಮಾಜಿ ಪುರಸಭಾಧ್ಯಕ್ಷ ಎಂಎನ್ಕೆ ನಂಜುಂಡಯ್ಯ ಸೇರಿದಂತೆ ಇತರೆ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
Chalukya News, ಜನರಿಗೋಸ್ಕರ.